ಬಂದಕುಂಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನದ ಚುನಾವಣೆ ರದ್ದು. ತಹಶೀಲ್ದಾರ್ ನಡೆಗೆ ಗ್ರಾಮ ಪಂಚಾಯಿತಿ ಸದಸ್ಯರು ಆಕ್ರೋಶ. ಕಾನೂನು ಉಲ್ಲಂಘಿಸಿ ಏಕಪಕ್ಷೀಯ ನಿರ್ಧಾರ ಕೈಗೊಂಡಿದ್ದಾರೆ ಎಂದು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ಶಿರಾ ತಾಲೂಕಿನ ಬಂದಕುಂಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಸೆಪ್ಟೆಂಬರ್ ಹತ್ತರಂದು ಬುಧವಾರದಂದು ನಿಗದಿಯಾಗಿತ್ತು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಲು ಸಜ್ಜಾಗಿದ್ದ ಸದಸ್ಯರಿಗೆ ಅಚ್ಚರಿ ಎದುರಾಗಿತ್ತು. ನಿಗದಿತ ಸಮಯದವರೆಗೂ ಕಂದಾಯ ಅಧಿಕಾರಿಗಳು ಇತ್ತ ಸುಳಿಯದ ಕಾರಣ ಸದಸ್ಯರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಮಧ್ಯಾಹ್ನ ಒಂದು ಗಂಟೆಗೆ ಆಗಮಿಸಿದ ಶಿರಾ ತಹಶೀಲ್ದಾರ್ ಆನಂದ್ ಕುಮಾರ್ ಗ್ರಾಮ ಪಂಚಾಯಿತಿ ಸದಸ್ಯರ ಸಭೆಯಲ್ಲಿ ಹೈಕೋರ್ಟ್ ತಡೆಯಾಜ್ಞೆ ನೀಡಿದ್ದು ಅಧ್ಯಕ್ಷರ ಚುನಾವಣೆ ನಡೆಸಲು ಸಾಧ್ಯವಿಲ್ಲ ಎಂದು ಮಾಹಿತಿ ನೀಡಿದರು. ತಹಶೀಲ್ದಾರ್ ಅವರ ಮಾಹಿತಿಗೆ ಸದಸ್ಯರು ವಿರೋಧ ವ್ಯಕ್ತಪಡಿಸಿದರು. ಅಧ್ಯಕ್ಷ ಚುನಾವಣೆ ಘೋಷಣೆಯಾಗಿದೆ. ನಾಮಪತ್ರ ಸಲ್ಲಿಸಲು ಬೆಳಗ್ಗೆ ಹನ್ನೊಂದು ಗಂಟೆ ಕಡೆ ಸಮಯ. ನೀವು ಸದಸ್ಯರಿಗೆ ಹನ್ನೆರಡು ಮೂವತ್ತು ನಿಮಿಷದವರೆಗೂ ಯಾವುದೇ ಮಾಹಿತಿ ನೀಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಭೆಯಲ್ಲಿ ತಡೆಯಾಜ್ಞೆ ಇದೆ ಎಂಬ ಕಾರಣದಿಂದ ಚುನಾವಣೆ ನಡೆಸಲು ಸಾಧ್ಯವಿಲ್ಲ ಎಂದು ಮಾಹಿತಿ ನೀಡಿ ತಹಶೀಲ್ದಾರ್ ಹೊರಟೇ ಹೋದರು. ತಹಶೀಲ್ದಾರ್ ಅವರ ಕ್ರಮದ ವಿರುದ್ಧ ಸದಸ್ಯರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯ ಕಾವು ಹೆಚ್ಚಾದ ಕಾರಣ ತಹಶೀಲ್ದಾರ್ ಅವರಿಗೆ ಪೊಲೀಸ್ ಭದ್ರತೆಯಲ್ಲಿ ಹೊರಗಡೆ ಕಳಿಸಲಾಯಿತು.
ಮಾಡ್ತಾ ಇದ್ದೀರಾ ಅಂತ?
ಸರ್ ನಮಸ್ತೆ. ಏನು ನಮ್ಮ ತಾ ನಮ್ಮ ಬಂದಕುಂಟೆ ಪಂಚಾಯತಿ ಅಧ್ಯಕ್ಷರಂತ ಜಯಲಕ್ಷ್ಮಿ ಅವರು ಕರ್ತವ್ಯ ಲೋಪದಿಂದ ಇವತ್ತು ಅಧ್ಯಕ್ಷ ಸದಸ್ಯತ್ವ ಮತ್ತು ಅಧ್ಯಕ್ಷ ಸ್ಥಾನದಿಂದ ತೆರವುಗೊಂಡಿರ್ತಾರೆ. ಅವ್ರ ಕಾರಣದಿಂದ ಇವತ್ತು ಚುನಾವಣೆ ಪ್ರಕ್ರಿಯೆ ನಡೀತಾ ಇತ್ತು. ಬರಂಗಿ ಸರ್.
ಯಾಕೆ ಏನು ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದೀರಾ ಅಂತ?
ಸರ್ ಎಲ್ಲರಿಗೂ ನಮಸ್ಕಾರ. ಇವತ್ತೇ ಪತ್ರಿಕಾ ಮಾಧ್ಯಮದವರಿದ್ದಾರೆ, ನಮ್ಮ ಪೊಲೀಸು ಸಿಬ್ಬಂದಿಗಳು ಇದ್ದಾರೆ, ನಮ್ಮ ಕಾಂತಾ ಸರ್ ಎ ಡಬಲ್.
ಅದು ಇವತ್ತೇನು ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಏನು ನಮ್ಮ ಪಂಚಾಯತಿ ಅಧ್ಯಕ್ಷರಾದಂಥ ಜಯಲಕ್ಷ್ಮಿ ಆರು ಎಲ್ ಎನ್ ರಾಜು ಮತ್ತು ಅಧ್ಯಕ್ಷ ಸ್ಥಾನದಿಂದ ಮತ್ತು ಅಧ್ಯಕ್ಷ ಸದಸ್ಯ ಸ್ಥಾನದಿಂದ ಅನರ್ಹಗೊಂಡಿರ್ತಾರೆ ಆ ಡೇಟ್ಗೆ. ಇವತ್ತೇನು ಆ ಪ್ರಕ್ರಿಯೆ ನಡೆದು ಇವತ್ತೇನು ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಇವತ್ತು ನಮ್ಮ ಗ್ರಾಮ ಪಂಚಾಯತ್ ಚುನಾವಣೆ ನಡಿಬೇಕಾಯಿತು. ಚುನಾವಣೆ ಅಧಿಕಾರಿಗೆ ನಮ್ಮ ತಾಲೂಕು ದಂಡಾಧಿಕಾರಿಗಳಂತ ಆನಂದ್ ಕುಮಾರ್ ಸರ್ನ ಆಯ್ಕೆ ಮಾಡಿದ್ರು. ಅವರು ಯಾವುದೇ ಇದು ಬಂದಿಲ್ಲ.
ಅದೇ ನಿಮ್ಗೆ ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ರಾ?
ನೋಟಿಸ್ ಕೊಟ್ಟಿದ್ದಾರೆ
ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ರಾ?
ಎಲ್ಲರಿಗೂ ಕೊಟ್ಟಿದ್ದಾರೆ.
ಎಲ್ಲರಿಗೂ ಕೊಟ್ಟವ್ರೆ.
ಹತ್ತನೇ ತಾರೀಕು ಎಲೆಕ್ಷನ್ ಅಂತ ನೋಟಿಸ್ ಕೊಟ್ಟಿದ್ದಾರೆ ಸರ್.
ಹಾಂ,
ಒಂದು ಕೈ ಸರ್, ನಮ್ಮ ಪಿ ಡಿ ಅವರು ಒಂದು ಕೈಯಿಂದ ಮಾಮೂಲಿ ನೋಟಿಸ್ ಕೊಡ್ತಾರೆ, ಅದನ್ನು ಕೊಟ್ಟಿದ್ದಾರೆ. ವಿತ್ ಏಳು ದಿವಸದೊಳಗಾಗಿ ಒಂದು ರಿಜಿಸ್ಟರ್ ಪೋಸ್ಟು ಮಾಡಿದ್ದಾರೆ. ಎಲ್ಲರೂ ಸದಸ್ಯರಿಗೂ ತಲುಪಿದೆ ಸರ್, ವಿಚಾರ ಎರಡು ಮಾತಿಲ್ಲ. ಯಾವುದೇ ಇಲ್ಲಿ ಬಂದು ನಮ್ಮ ಚುನಾವಣಾ ತಹಸೀಲ್ದಾರ್ ಸಾರು ಇಲ್ಲಿ ನಮ್ಮ ಪಂಚಾಯತಿ ಬಂದಿಲ್ಲ. ಈಗಾಗಲೇ ಹನ್ನೆರಡು
ಅದೇ ನಾಮಿನೇಷನ್ ಮಾಡಕ್ಕೆ ಎಷ್ಟೊತ್ತು ಟೈಮ್ ಕೊಟ್ಟಿದ್ರು ಅಂತ?
ಹತ್ತುವರೆಯಿಂದ ಹನ್ನೊಂದು ಗಂಟೆ, ಹತ್ತುವರೆಯಿಂದ ಹನ್ನೊಂದು ಗಂಟೆವರೆಗೆ ಇತ್ತು ಪ್ರಕ್ರಿಯೆ.
ಹಾಂ,
ನಾಮಿನೇಷನ್ ಫೈಲ್ ಮಾಡೋದು. ಇಲ್ಲಿ ಯಾರು ಅಧಿಕಾರಿಗಳು ಬಂದಿಲ್ಲ.
ಯಾಕೆ ಬಂದಿಲ್ಲ ಅಂತ ಏನಾದ್ರು ಗೊತ್ತಾಯ್ತಾ ಹಾಂ,
ಸರ್? ಯಾಕೆ ಬಂದಿಲ್ಲ ನಮ್ಗೆ ಗೊತ್ತಿಲ್ಲ ಸರ್. ಸಂಬಂಧಪಟ್ಟ ಅಧಿಕಾರಿಗಳೇ ಇದ್ರ ಬಗ್ಗೆ ಹೇಳ್ಬೇಕು ಸರ್ ಸ್ಪಷ್ಟನೆ.
ಹಾಂ,
ಏನೇ ಇದ್ರೂ ಸಂಬಂಧಪಟ್ಟ ಅಧಿಕಾರಿಗಳೇ ಇದನ್ನ ಸ್ಪಷ್ಟನೆ ಕೊಡ್ಬೇಕಾಯ್ತು. ಬಂದಿಲ್ಲಿ ಏನು ಬಂದಿದೆ, ಸ್ಟೇಜ್ ಸಿಕ್ಕಿದೆ, ಇನ್ನೊಂದು ಸಿಕ್ಕಿದೆ, ನಮ್ಗೆ ಗೊತ್ತಿಲ್ಲ. ಅದನ್ನು ಬಂದ ಸಂದರ್ಭದಿಂದ ಅವ್ರಿಗೆ ಅಧಿಕೃತವಾಗಿ ಬಂದಿರೋ ಕಾಪಿ ತಕೊಂಬಂದು ಇಲ್ಲಿ ಸರ್ವ ಸದಸ್ಯರು ಏನಿರ್ತಾರೋ ಹಿಂಗಾಗಿದೆ, ಇದು ಪೋಸ್ಟ್ ಮ್ಯಾನ್ ಆಗ್ತೈತೆ, ಈ ಚುನಾವಣೆ ನಡ್ಸೋಕ್ಕಲ್ಲ ಪ್ರಕ್ರಿಯೆ ಅಂತಾನೆ ಮಾನ್ಯ ತಹಸೀಲ್ದಾರ್ ಹೇಳ್ಬೇಕಾಯ್ತು. ಚುನಾವಣಾಧಿಕಾರಿಗಳು ಇದು ಯಾವುದೇ ಥರದ್ದು ಹೇಳಿಲ್ಲ. ಇದು ಕಾನೂನು ಉಲ್ಲಂಘನೆ ಆಗ್ತಾ ಇದೆ. ರಾಜಕೀಯ ಒತ್ತಡದಿಂದ ಪ್ರಭಾವ ಅಧಿಕಾರಿಗಳು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಅದರಿಂದ ಇವತ್ತು ನಮಗೆ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಕಾನೂನು ಸುವ್ಯವಸ್ಥೆಯಲ್ಲಿ ಅನ್ಯಾಯ ಆಗ್ತಾ ಇದೆ. ಅನ್ಯಾಯ, ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ, ತಾಲೂಕು ದಂಡಾಧಿಕಾರಿಗೆ, ತಾಲೂಕು ದಂಡಾಧಿಕಾರಿಗೆ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ, ತಾಲೂಕು ದಂಡಾಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು ದಂಡಾಧಿಕಾರಿಗಳಿಗೆ.
ಅನ್ಯಾಯ,
ಹಾಂ, ನೀವು ನೀವು ಯಾವ ಏರಿಯಾ ಮೆಂಬರು? ಅಲ್ಲ, ಯಾವ ಏರಿಯಾ ಮೆಂಬರು ಅಂತ? ಅದು ಗೊಲ್ ಒಂದ್ಕೋಟೆ ಗೊಲ್ರಟ್ಟಿನಾ? ನೀವೊಬ್ಬರೇ ನಾಮಿನೇಷನ್ ಹಾಕಕ್ಕೆ ಬಂದಿದ್ದು, ಹಾಕಿಸ್ಕೊಂಡಿಲ್ಲ,
ಈಗ ಅವ್ರು ಬರ್ತಿದ್ದಾರೆ, ಅವ್ರು ಏನ್ ಹೇಳ್ತಾರೆ ಅದನ್ನ ಕೇಳಿ.
ಬಂದಿಲ್ಲ, ಹಾಕಕ್ಕೆ ಕೊಟ್ಟಿಲ್ಲ.
ನಾನೀಗ ಬಂದು ಏನ್ ಹೇಳ್ದೆ ನಿಮ್ಗೆ? ನಿನ್ನೆ ಸಾಯಂಕಾಲ
ಸರ್, ನಮ್ದಲ್ಲ ಸರ್, ನಮ್ದಲ್ಲ. ಒಂದ್ ಒಂದ್ ಸ್ವಲ್ಪ ಹೇಳಿ, ನಾವು ಹೇಳ್ತೀವಿ. ನೀವು ಈ ಕಮ್ಮಿ ನೋಟಿಸ್ ಕೊಟ್ಟಿದ್ರ, ಹತ್ತನೇ ತಾರೀಕು ಎಲೆಕ್ಷನ್ ಇದೆ. ನೀವು ಒಂಬತ್ತುವರೆಗೆ ಪಂಚಾಯತಿ ಬನ್ನಿ, ಹನ್ನೊಂದು ಗಂಟೆಗೆ ನಾಮಪತ್ರ ಸಲ್ಲಿಸಿ, ಹತ್ತುವರೆ.
ಹತ್ತು ಹತ್ತು ಗಂಟೆಯಿಂದ ಹತ್ತು ಹತ್ತುವರೆಯಿಂದ ಹನ್ನೊಂದು ಗಂಟೆಗೆ ಬರ್ರಿ, ನಾಮಪತ್ರ ಸಲ್ಲಿಸೋದಿದೆ.
ಹ್ಮ್. ಹೌದು.
ಏನ್ ಸರ್?
ಹ್ಮ್.
ಹಂಗೆ ನಾವು ಬಂದ್ವಿ ಪಂಚಾಯತಿಗೆ.
ಹ್ಮ್ ಹ್ಮ್.
ಪಂಚಾಯತಿ ಬಂದಾಗ ಇವತ್ತು ಎಲೆಕ್ಷನ್ ಐತೆ ಅನ್ಕೋಬೇಕ, ಇಲ್ಲೇನು ಇಲ್ಲದ ವಾತಾವರಣ ಕಾಣ್ಬೇಕಾ ನಿಮ್ ಪ್ರಕಾರ?
ನಾನು ಅದನ್ನೇ ನಿಮ್ಗೆ ಹೇಳಿದೆ.
ಆಯ್ತಾ ಎಲ್ಲ ಸರ್, ಒಂದು ನಿಮಿಷ ನಾನು ಹೇಳಿ, ನಾನು ಪೂರ್ತಿ ಮುಗಿಸ್ತೀನಿ, ಆಮೇಲೆ ಹೇಳ್ಬಿಡಿ ಸರ್.
ಹಾ. ಹಾ.
ಎಲೆಕ್ಷನ್ ಇಲ್ಲ ಇಲ್ಲಿ ಅನ್ನೋದಕ್ಕೆ ಪ್ರೂಫ್ ಏನಿದೆ ಸರ್? ನಮಗೆ ಎಲೆಕ್ಷನ್ ಐತೆ ಅಂತ ಕೊಟ್ಟಿದ್ರೆ ಅಷ್ಟೇ. ನೀವು ಎಲೆಕ್ಷನ್ ವೋಟ್ ಹಾಕ್ಬೇಕು. ನೀವು ಬಂದು ಹತ್ತನೇ ತಾರೀಕು ಎಲೆಕ್ಷನ್ ಇದೆ, ಅಧ್ಯಕ್ಷದ ಎಲೆಕ್ಷನ್ ನಡೀತಿದೆ.
ಆಯ್ತು ಆಯ್ತು, ಕುತ್ಕೊಳ್ಳಿ, ನಾನು ಅದನ್ನೇ ಹೇಳ್ದೆ ನಿಮ್ಗೆ.
ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್. ಎಲೆಕ್ಷನ್ ಇದೆ, ಬಂದು ವೋಟ್ ಹಾಕ್ಬೇಕು ಅಂತ ಈಗ ಕೇಳಿದಿರಾ. ನಮ್ಗೆ ಒಂದು ನೋಟಿಸ್ ಬೋರ್ಡ್ ಅಲ್ಲಿ ನೀವು ಒಂದು ನೋಟಿಸ್ ಸಹ ಹಾಕಿಲ್ಲ ಎಲೆಕ್ಷನ್ ರದ್ದಾಗಿದೆ ಅಂತ. ಆಮೇಲಿಂದ ನಮ್ಗೊಂದು ನೋಟಿಸು ಸಹ ನೀವು ರದ್ದು ಎಲೆಕ್ಷನ್ ರದ್ದಾಗಿದೆ ಅಂತ ಕಳ್ಸಿಲ್ಲ ಸರ್.
ಈಗ ಅದನ್ನೇ ನಾವು ಘೋಷಣೆ ಮಾಡ್ಬೇಕ್ರಿ. ಈಗ ಬಂದು ನಾವು ಘೋಷಣೆ ಮಾಡ್ಬೇಕು, ಆಗ ಎಲೆಕ್ಷನ್ ಅಧಿಕಾರಿ.
ಅಲ್ಲ ಸರ್, ಅಲ್ಲ ಸರ್, ಈಗ ನಿಮ್ದು ಲೇಟ್ ಆಗಿದೆ ಸರಿ, ನಿಮ್ದು ಓಕೆ.
ಹಾ,
ನಾವು ಹನ್ನೊಂದು ಗಂಟೆಗೆ ಹಾಕ ನಾಮಪತ್ರ ಸಲ್ಸದ ಹನ್ನೊಂದುವರೆಗೆ ಬಂದ್ರೆ ನೀವು ಹಾಕಿಸ್ಕೊಂತೀರಾ ಸರ್?
ಅವ್ ನೀವು ನಾಮಪತ್ರ ಸಲ್ಲಿಸಕ್ಕೆ ಹೈಕೋರ್ಟ್ ಸ್ಟೇ ಇದೆ, ಅದನ್ನ ನಾವು ವೆರಿಫೈ ಮಾಡ್ಬೇಕಾಗುತ್ತೆ.
ಸರ್, ಇದ್ರಲ್ಲಿ ನಮ್ಗೆ ಸ್ಟೇ ಅಂತ ಹಾಕಿಲ್ಲ. ಒಂದ್ ನಿಮಿಷ, ಇದ್ರಲ್ಲಿ ಸ್ಟೇ ಇದೆ, ಕೋರ್ಟಲ್ಲಿ ಇದೆ ಸರ್, ಸ್ಟೇ ಇದೆ, ಕೋರ್ಟಲ್ಲಿ ಇದೆ ಅಂತ ಇದ್ರಲ್ಲಿ ಹಾಕಿಲ್ಲ.
ಏನ್ ಸ್ಟೇ? ನಿನ್ನೆ ಸ್ಟೇ ಕೊಟ್ಟಿರೋದು.
ನಮಗೇನ್ ಹಾಕಿರೋದು?
ನೀವೇನು ಓದಿದ್ರಿ?
ಯಾರು ಸರಿ ಇದಾರೆ, ಓದಿಲ್ದರು ತಪ್ಪು ಮಾಡಿದ್ದಾರೆ ಇಲ್ಲಿ ಪಂಚಾಯತಿಲಿ ಇವತ್ತು.
ಇಲ್ಲೇ ಇಲ್ಲೆಲ್ಲ ಕೇಳ್ರಿ.
ಓದಿರೋರು ಸರಿ ಇದ್ದಾರೆ, ಓದಿಲ್ದರು ಇಲ್ಲಿ ಪಂಚಾಯತಿಲಿ ಇವತ್ತು ತಪ್ಪು ಮಾಡಿದ್ದಾರೆ. ಅದು ನಿಮಗೆ ಗೊತ್ತಾಗಬೇಕು.
ಈಗ ಅದು ಎಲ್ಲ ಚರ್ಚೆ ಮಾಡೋ ವಿಷಯ ಅಲ್ಲ.
ಓದಿ ಎಜುಕೇಶನ್ ಮಾಡಿ ಎಲ್ಲ ಮಾಡಿ ಅಧಿಕಾರದಾಗಿರೋರು ಸರಿ ಮಾಡಿದ್ದಾರೆ. ನಾವು ಅನ್ಯಾಯ.
ಈಗ ನಿಮ್ ಹೆಂಡತಿ ಅಧ್ಯಕ್ಷ ಆಗ್ಬೇಕು ಅಂದ್ರೆ ಯಾವ ಹಂಗಲ್ಲಪ್ಪ, ಒಂದ್ ನಿಮಿಷ, ಒಂದು ನಿಮಿಷ,
ಮೇಡಮ್, ಮುಗ್ದೋತಲ್ಲ ಮೇಡಮ್ ಅವರೇ, ಏನ್ ಮಾತಾಡ್ತೀರಿ ಮೇಡಮ್ ಅವರೇ? ಇದು ಪ್ರಕ್ರಿಯೆ ಐತೆ. ನಾನು ಅರ್ಜಿ ಕೊಡೋದು ಹತ್ತುವರೆಗೆ, ಹನ್ನೊಂದು ಗಂಟೆಗೆ ಅರ್ಜಿ ಕೊಡೋದು ಕ್ಲೋಸು.
ಒಂದು ನಿಮಿಷ, ಒಂದು ನಿಮಿಷ ರೀ, ಒಂದು ನಿಮಿಷ, ಒಂದು ನಿಮಿಷ.
ಅರ್ಜಿ ಕೊಡೋದು ಹನ್- ಹತ್ತು ಏನ್ ಹೇಳ್ತಾರೆ ಕೇಳಿಲ್ಲ.
ಲೇ, ಸ್ವಲ್ಪ ಕೇಳಪ್ಪ ಇಲ್ಲಿ.
ಹೇಳಿ ಮೇಡಮ್.
ಹೈ ಕೋರ್ಟ್ ಅಲ್ಲಿ ಸ್ಟೇ ಆಗಿರೋ.